All belong. With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant. Saroni Stock Traders, a name so strong, guiding through markets where we all belong.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ಯಾವ ರೀತಿಯಾದಂಥ ಒಂದು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮಾಡ್ತು, ಮಾರ್ಕೆಟಿನ ಒಂದು ಮಾರ್ಕೆಟ್ ಮುಗಿದ ಮೇಲೆ ಮಾರ್ಕೆಟಿನ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡೋಣ, ಸರಿನಾ ಸ್ನೇಹಿತರೆ? ಇನ್ನು ಇಂಡೆಕ್ಸ್ಗಳ ಬಗ್ಗೆ ಮಾತಾಡೋದಾಯಿತು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಇವತ್ತು ಒಂದು ಒಳ್ಳೆ ಮೂಮೆಂಟಮ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಮೂಮೆಂಟಮ್ ಯಾಕೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಗ್ಯಾಪ್ ಅಪ್ಪಲ್ಲಿ ಬಂದಿರೋದ್ರಿಂದ, ಮಾರ್ಕೆಟು ಒಂದು ಒಳ್ಳೆಯ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿರೋದ್ರಿಂದ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ನಿಫ್ಟಿ ಫಿಫ್ಟಿ ಏನಿದೆ, ಸೊ ಈ ನಿಫ್ಟಿ ಫಿಫ್ಟಿ ಇಂಡೆಕ್ಸು ಕ್ಲೋಸ್ ಆಗಬೇಕಾದ್ರೆ ನೆನ್ನೆಯ ಓಪ್ ನೆನ್ನೆಯ ಕ್ಲೋಸ್ಗಿಂತ ಇವತ್ತಿನ ಒಂದು ಮಾರ್ಕೆಟ್ ಕ್ಲೋಸಿಗೆ ನಾನ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ಸು ಗೇಯ್ನನ್ನು ಮಾಡಿಕೊಂಡಿದೆ. ಅಂದರೆ ನಿಫ್ಟಿ ಫಿಫ್ಟಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿ ಐವತ್ತೈದು ಪೈಸೆಗೆ ಕ್ಲೋಸ್ ಆಗಿರ್ತಕ್ಕಂಥದ್ದು. ಇನ್ನು ನಿಫ್ಟಿ ಫಿನ್ ಸರ್ವಿಸ್ ಏನಿದೆ ಅದು ಇಪ್ಪತ್ನಾಲ್ಕು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಐವತ್ತೈದು ಪೈಸೆಗೆ ಕ್ಲೋಸ್ ಆಗಿದೆ. ಅಂದರೆ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ತೊಂಬತ್ತು ಪೈಸೆ, ಅಂದರೆ ನಾ ಒಂದು ಪಾಯಿಂಟ್ ಏಳು ಐದು ಪರ್ಸೆಂಟಿನ ಗೇಯ್ನನ್ನು ಪಡ್ಕೊಂಡಿದೆ. ಇನ್ನು ಇಷ್ಟೆಲ್ಲ ಆದಮೇಲೆ ಬ್ಯಾಂಕ್ ನಿಫ್ಟಿ ಗೇನಲ್ಲಿ ಇಲ್ಲದೆ ಇರುತ್ತಾ? ಬ್ಯಾಂಕ್ ನಿಫ್ಟಿನೂ ಸಹ ಏಳ್ನೂರ ಅರವತ್ತೆರಡು ಪಾಯಿಂಟು ಗೇಯ್ನನ್ನು ಮಾಡಿಕೊಂಡಿದೆ. ಸೊ ಬ್ಯಾಂಕ್ ನಿಫ್ಟಿಯ ಕ್ಲೋಸಿಂಗ್ ಪ್ರೈಸ್ ಬಂದ್ಬಿಟ್ಟು ಐವತ್ತೊಂದು ಸಾವಿರದ ಎರಡು ರೂಪಾಯಿ ಮೂವತ್ತೈದು ಪೈಸೆ ಇರ್ತಕ್ಕಂಥದ್ದು. ಇನ್ನು ಸ್ನೇಹಿತರೆ, ಎಫ್ I ice D I ಐಸಿನ ಡೇಟಾನು ಸಹ ನಾವು ನೋಡೋಣ ಒಂದು ವೇಳೆ ಬಂದಿದ್ದರೆ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಹನ್ನೊಂದನೇ ತಾರೀಕಿಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳಿತ್ತು. ಈ ಒಂದು ಇನ್ಫಾರ್ಮೇಷನನ್ನು ನಾನು ನಮ್ಮ ಹಿಂದಿನ ವಿಡಿಯೋದಲ್ಲೂ ತುಂಬ ಕ್ಲಾರಿಟಿಯಾಗಿ ಹೇಳಿದ್ದೆ. ಯಾವುದು ಅಂತ ಹೇಳಿದ್ರೆ, ಕ್ರಿಸಿಲ್ ಲಿಮಿಟೆಡಿನ ಬಗ್ಗೆ ಡಿವಿಡೆಂಡ್ ಕೊಡ್ತಾ ಇರ್ತಕ್ಕಂಥದ್ದು ಇಪ್ಪತ್ತಾರು ರೂಪಾಯಿ. ಸೊ ನೀವು ಆ ಒಂದು ವಿಡಿಯೋನ ನೋಡಲಿಲ್ಲ ಅಂದರೆ ದಯವಿಟ್ಟು ಪೋಸ್ಟ್ ಮಾರ್ಕೆಟ್ ವಿಡಿಯೋನ ನೋಡಿ, ನಮ್ಮ ಲಾಸ್ಟ್ ಪೋ ಮಾರ್ಕೆಟ್ ವಿಡಿಯೋನ. ಸೊ ಅದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಸ್ನೇಹಿತರೆ, ಸರಿನಾ? ಸೊ ಇನ್ನು ಹದಿನೈದನೆಯ ತಾರೀಕಿಗೆ ಹೆಕ್ಸಾವೇರ್ ಟೆಕ್ನಾಲಜೀಸ್ ಅನ್ನುವ ಕಂಪನಿಯವರು ಐದು ರೂಪಾಯಿ ಎಪ್ಪತ್ತೈದು ಪೈಸೆ ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ. ಇವರ ಎಕ್ಸ್ ಡೇಟ್ ಮತ್ತು ರೆಕಾರ್ಡ್ ಡೇಟ್ ಬಂದ್ಬಿಟ್ಟು ಹದಿನೈದನೇ ತಾರೀಕು ಏಪ್ರಿಲ್ಗೆ ಇರ್ತಕ್ಕಂಥದ್ದು. ಕ್ವೆಸ್ಕಾರ್ಪ್ ಲಿಮಿಟೆಡ್ ಅಂತಕ್ಕಂಥ ಕಂಪನಿಯವರು ಡಿಮರ್ಜರ್ನ ಮಾಡ್ತಾ ಇದ್ದಾರೆ ಹದಿನೈದನೇ ತಾರೀಕು ಏಪ್ರಿಲ್ಗೆ. ಇವೆಲ್ಲವೂ ಸಹ ಕಾರ್ಪೊರೇಟ್ ಆ್ಯಕ್ಷನ್ಸಲ್ಲಿ ಬರ್ತಕ್ಕಂಥದ್ದು.
ಕಾರ್ಪೊರೇಟ್ ಆ್ಯಕ್ಷನ್ಸ್ ತುಂಬಾ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿರುತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಸ್ಟಾಕ್ಸ್, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನಾದರೂ ಈ ಸ್ಟಾಕ್ಸ್ ಇದ್ದದ್ದು ಇತ್ತು ಅಂದರೆ, ಅಥವಾ ಡಿವಿಡೆಂಡಿಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ನಾನು ಇವಾಗ ಹೇಳ್ತಾ ಇರೋ ಇನ್ಫಾರ್ಮೇಷನು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Mazagon Dock Ship Builders Limited ಅಂತಕ್ಕಂಥ ಕಂಪನಿಯವರು ಮೂರು ರೂಪಾಯಿಯ ಒಂದು ಡಿವಿಡೆಂಡನ್ನು ಕೊಡ್ತಾ ಇದ್ದಾರೆ. ಎಕ್ಸ್ ಡೇಟು, ರೆಕಾರ್ಡ್ ಡೇಟು ಇವೆರಡು ಹದಿನಾರನೇ ತಾರೀಕು ಏಪ್ರಿಲ್ಗೆ ಇರ್ತಕ್ಕಂಥದ್ದು, ಸರಿನಾ? ಸೊ ಯಾರ ಹತ್ರನಾದರೂ ಅಕ್ಮೆ ಫಿನ್ಟ್ರೇಡ್ ಅಂತಕ್ಕಂಥ ಕಂಪನಿಯ ಶೇರ್ಗಳೇನಾದರೂ ಇದ್ದರೆ ಫೇಸ್ ವ್ಯಾಲ್ಯೂ ಸ್ಪ್ಲಿಟ್ ಆಗೋದಿದೆ, ಪ್ರೈಸಸ್ ಡ್ರಾಪ್ ಆಗುತ್ತೆ, ಬಟ್ ನಂಬರ್ ಆಫ್ ಶೇರ್ಸು ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಇವರ ಎಕ್ಸ್ ಡೇಟ್ ಬಂದ್ಬಿಟ್ಟು ಹದಿನೇಳನೇ ತಾರೀಕು ಏಪ್ರಿಲ್ ಇದೆ, ರೆಕಾರ್ಡ್ ಡೇಟು ಹದಿನೆಂಟನೇ ತಾರೀಕು ಏಪ್ರಿಲ್ಗಿದೆ, ಸರಿನಾ? ಇನ್ನು ಅಮಿ ಆರ್ಗ್ಯಾನಿಕ್ಸ್ ಲಿಮಿಟೆಡ್ ಅಂತಕ್ಕಂಥ ಕಂಪನಿಯ ಫೇಸ್ ವ್ಯಾಲ್ಯೂ ಕೂಡ ಸ್ಪ್ಲಿಟ್ ಆಗ್ತಕ್ಕಂಥದ್ದಿದೆ. ಇವಾಗಿರ್ತಕ್ಕಂಥ ಫೇಸ್ ವ್ಯಾಲ್ಯೂ ಹತ್ತು ರೂಪಾಯಿದ್ದಿದೆ, ಮುಂದೆ ಆಗುವಂತಹ ಫೇಸ್ ವ್ಯಾಲ್ಯೂವು ಐದು ರೂಪಾಯಿ. ಅಂದರೆ ನಿಮ್ಮ ಹತ್ರ ಹತ್ತು ಶೇರ್ ಇತ್ತು ಅಂತ ಹೇಳಿದ್ರೆ ಮುಂಬ ಮುಂಬರುವ ದಿನಗಳಲ್ಲಿ ಅದು ಹತ್ತು ಶೇರ್ ಇದ್ದಿದ್ದು ಐವತ್ತಾಗುತ್ತೆ, ಅಥವಾ ಐವತ್ತಿತ್ತು ಅಂದರೆ ನೂರಾಗುವಂಥದ್ದು. ಆದರೆ ಪ್ರೈಸಸ್ ಅಲ್ಲಿ ಡ್ರಾಪ್ ಇರುತ್ತೆ, ಹೆದರ್ಕೊಳ್ತಕ್ಕಂಥದ್ದು ಏನೂ ಇಲ್ಲ ಸ್ನೇಹಿತರೆ. ಇವರ ಒಂದು ಎಕ್ಸ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೈದನೇ ತಾರೀಕು ಏಪ್ರಿಲ್ ಇದೆ, ರೆಕಾರ್ಡ್ ಡೇಟು ಕೂಡ ಇಪ್ಪತ್ತೈದನೇ ತಾರೀಕು ಏಪ್ರಿಲ್ಗೆ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಫಿನಾನ್ಷಿಯಲ್ ರಿಸಲ್ಟ್ಸಲ್ಲಿ ಬಂದ್ವಿ ಅಂತ ಹೇಳಿದ್ರೆ ಇಲ್ಲಿ ನಾವು ಸುಮಾರು ಇನ್ಫಾರ್ಮೇಷನ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ನಿಮಗೂ ಫಿನಾನ್ಷಿಯಲ್ ರಿಸಲ್ಟ್ಸು ಬಗ್ಗೆ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಮುಂಬರುವ ವೀಡಿಯೋಗಳಲ್ಲಿ ಅದನ್ನು ಸಹ ಕವರ್ ಮಾಡ್ತೀನಿ. ಇನ್ನು ಇವತ್ತಿನ ಟಾಪ್ ಗೇನರ್ಸನ್ನು ನೋಡಿದ್ರೆ ತ್ರಿಜಾರಾ ಅನ್ನುವ ಒಂದು ಕಂಪನಿ ಇಪ್ಪತ್ತು ಪರ್ಸೆಂಟ್ ಗ್ರೀನಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದು ಟಾಪ್ ಗೇನರ್ಸಲ್ಲಿ. ಕ್ಯಾಮ್ಲಿನ್ ಫಿನಿ ಅಂತಕ್ಕಂಥ ಕಂಪನಿ ಇಪ್ಪತ್ತು ಪರ್ಸೆಂಟು ಗ್ರೀನಲ್ಲಿ ಕ್ಲೋಸ್ ಆಗಿದೆ. ಗೋಲ್ಡ್ ಆ್ಯಮ್ ಅನ್ನೋ ಕಂಪನಿ ಹತ್ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸಾ ಪರ್ಸೆಂಟ್ ಕ್ಲೋಸ್ ಆಗಿರ್ತಕ್ಕಂಥದ್ದು ಗ್ರೀನಲ್ಲಿ. ಬೀನನ್ ಬೀನಾ ನಿಡಿಯ B I N A N I I N D, ಈ ಕಂಪನಿಯ ಪೂರ್ತಿ ಹೆಸರೇನು ನೋಡ್ಬಿಡೋಣ ಒಂದ್ಸರಿ. ಗ್ರಾವಿಟಾ ಅಂತಕ್ಕಂಥ ಕಂಪನಿಯ ಬೆಲೆ ಈ ಒಂದು ಷೇರು ಸಹ ಹದಿನೆಂಟು ಪಾಯಿಂಟ್ ಇಪ್ಪತ್ತೆರಡು ಆರು ಪರ್ಸೆಂಟು ಗ್ರೀನಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದು. ಬಿನಿ ಇಂಡಸ್ಟ್ರೀಸ್ ಲಿಮಿಟೆಡ್ ಅನ್ನುವ ಕಂಪನಿ ಏನಿದೆ, ಬಿನಿ ಇಂಡಸ್ಟ್ರೀಸ್ ಲಿಮಿಟೆಡ್ ಅನ್ನುವ ಕಂಪನಿ ಹದಿ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟಿನ ಒಂದು ಗೇನನ್ನು ಮಾಡಿಕೊಂಡಿದೆ. ರಾಜ್ ಟಿ ವಿ ಅಂತಕ್ಕಂಥ ಕಂಪನಿ ಮೈನಸ್ ಟೆನ್ ಪರ್ಸೆಂಟ್ ಇದೆ. ಆರ್ ಆರ್ಚಾ ಎಸ್ ಪಿ ಮೈನಸ್ ಏಳು ಪಾಯಿಂಟ್ ಒಂದು ಎಂಟು percent, R V H L ಆರು ಪಾಯಿಂಟ್ ಐದು ಆರು ಪರ್ಸೆಂಟು ನೆಗೆಟಿವಲ್ಲಿದೆ. ಮಿತ್ ಮುತೂತ್ ಫಿನಾನ್ಸ್ ಐದು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟು ನೆಗೆಟಿವಲ್ಲಿದೆ. ಸ್ನೇಹಿತರೆ, ಕಿಶೋರ್ ಮೈಂಡ್ ಕಿಶೋರಾ ಮೈಂಡ್ ಅಂತಕ್ಕಂಥ ಕಂಪನಿ ಐದು ರೂಪಾಯಿ ಇಪ್ಪತ್ತೈದು ಐದು ಪಾಯಿಂಟ್ ಎರಡು ಐದು ಪರ್ಸೆಂಟು ಡೌನಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ.
ಕಿಸೋರಾಮ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಂತಕ್ಕಂಥ ಕಂಪನಿ ಇದೇನಾಗಿದೆ ಇಲ್ಲಿ, Kesoram Industries Limited minus five point two five ಪರ್ಸೆಂಟಿಗೆ close ಆಗಿರ್ತಕ್ಕಂಥದ್ದು. ಇದು ಇಷ್ಟು ಕಂಪನಿಗಳು ಒಂದು ಮಾರ್ಕೆಟಿನ ಸ್ನ್ಯಾಪ್ಶಾಟ್ಸಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತಕ್ಕಂಥದ್ದು ಸ್ನೇಹಿತರೆ. ಇನ್ನು ಅಡ್ವಾನ್ಸ್ ಡಿಕ್ಲೈನ್ನ ನಾವು ನೋಡಿದ್ರೆ ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ಸ್ಟಾಕ್ಸ್ಗಳು ಅಡ್ವಾನ್ಸಲ್ಲಿದೆ, ಡಿಕ್ಲೈನಲ್ಲಿ ನಾನ್ನೂರ ತೊಂಬತ್ತೆರಡಿದೆ, ಅನ್ಚೇಂಜ್ಡಲ್ಲಿ ಎಂಬತ್ತಾರು ಸ್ಟಾಕ್ಸ್ಗಳಿದೆ. ನೋಡಿ, ಓವರಾಲ್ ಮಾರ್ಕೆಟಿನ ಪರ್ಫಾರ್ಮೆನ್ಸಲ್ಲಿ ಅಡ್ವಾನ್ಸ್ ಡಿಕ್ಲೈನ್ ಅಂತಕ್ಕಂಥದ್ದು ಸಹ ತುಂಬಾ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗುತ್ತೆ. ತುಂಬ ಅಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗುತ್ತೆ ಸ್ನೇಹಿತರೆ. ಇದನ್ನು ನಾವು ಯಾವುದೇ ಕಾರಣಕ್ಕೂ ಇಗ್ನೋರ್ ಮಾಡಬಾರದು. ಯಾಕೆ ಅಂದರೆ ಮಾರ್ಕೆಟಿನ ಓವರಾಲ್ ಡೈರೆಕ್ಷನನ್ನು ಇದು ನಮಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಪಡುತ್ತೆ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಅಡ್ವಾನ್ಸ್ ಡಿಕ್ಲೈನ್ ಏನಿದೆ, ಅಡ್ವಾನ್ಸಲ್ಲಿ ಮುನ್ ಇನ್ನೂರ ಸಾರಿ ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ಸ್ಟಾಕ್ಸ್ಗಳಿದೆ, ಡಿಕ್ಲೈನ್ನಲ್ಲಿ ನಾನ್ನೂರ ತೊಂಬತ್ತೆರಡು ಸ್ಟಾಕ್ಗಳು ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಇನ್ನು ಸ್ನೇಹಿತರೆ, ನಮ್ಮ ಬ್ಯಾಂಕ್ ನಿಫ್ಟಿ ನಾವು ನೋಡಿದ್ವಿ ಅಂತ ಹೇಳಿದ್ರೆ ನಾವಿಲ್ಲಿ ತುಂಬ ಕ್ಲಿಯರಾಗಿ ನೋಡಬಹುದು. ಏನಪ್ಪ ಅಂತ ಹೇಳಿದ್ರೆ, ಮಾರ್ಕೆಟು ಒಂದು ಬಾಟಮ್ನ ತಗೊಂಡು ಮೇಲ್ಗಡೆಗೆ ಹೋಗಿ ಮತ್ತೆ ಕೆಳಗಡೆಗೆ ಬಂದು ಮತ್ತೆ ತಿರ್ಗಾ ಮೇಲ್ಗಡೆಗೆ ಹೊರಟಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಾಗಬಹುದು ಅಂತ ನಾವು ನೋಡಿದ್ರೆ, ಇಲ್ಲಿ ನೋಡಿ, ನಮ್ಮ ಫಿಬೋನಾಚಿಯ ಪ್ರಕಾರ ನಾವಿಲ್ಲಿ ನೋಡಿದಾಗ ಫಿಬೋನಾಚಿ ಅಂತಕ್ಕಂಥದ್ದು ನೋಡಿ, ಈ ಅನಾಲಿಸಿಸನ್ನು ನಾವು ಏನು ಮಾಡ್ತಾ ಇದ್ದೀವಿ, ಇದು ಒಂದು ಬರೀ ಒಂದು ಎಜುಕೇಷನ್ ಪರ್ಪಸಿಗೆ ಮಾತ್ರನೇ. ಇಲ್ಲಿ ನಾವು ಯಾವುದೇ ರೀತಿಯಾದಂತಹ ಒಂದು ರೆಕಮೆಂಡೇಷನ್ಸನ್ನು ನೀವು ಇಲ್ಲಿ ತಗೊಳ್ಬಾರ್ದು, ಸರಿನಾ? ನಾವು ಮಾಡುವ ಉದ್ದೇಶನೂ ರೆಕಮೆಂಡೇಷನ್ಸ್ ಅಲ್ಲ, ಒಂದು ನಾಲೆಡ್ಜ್ ಪರ್ಪಸ್ಸಿಗೆ ಶೇರ್ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ಪಾಯಿಂಟಲ್ಲಿ ನಮಗೆ ಫಿಬೋನಾಚಿಯ ಫಿಫ್ಟಿ ಮತ್ತು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟಿನ ಒಂದು ರೇಂಜ್ ಬರುತ್ತೆ. ನಮ್ಮ ಸ್ಟೂಡೆಂಟ್ಸ್ ಯಾರ್ಯಾರಿದ್ದೀರಾ ಅವ್ರಿಗೆ ಕ್ಲಿಯರಾಗಿ ಅರ್ಥ ಆಗ್ತಾ ಇರುತ್ತೆ ನಾನು ಏನು ಮಾತಾಡ್ತಾ ಇದ್ದೀನಿ ಇಲ್ಲಿ ಅಂತ, ಅಲ್ವಾ? ಕ್ಲಾಸಲ್ಲಿ ಕ್ಲೀನಾಗಿ ಕವರ್ ಮಾಡಿದ್ದೀವಿ ಇದನ್ನು. ಇಲ್ಲಿ ಏನಾಗಿದೆ ನಮಗೆ ಒಂದು ಈ ಬ ಕ್ಯಾಂಡಲ್ಲು ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಆಗಿ ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ಲು ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಮೇಲ್ಗಡೆ ಹೋಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್? ಈ ಒಂದು ಕ್ಯಾಂಡಲು ಸುಮಾರು ಇನ್ಫಾರ್ಮೇಷನ್ಸ್ಗಳನ್ನು ಹೇಳುತ್ತೆ ಸ್ನೇಹಿತರೆ. ಸೊ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ರಿಲೇಟೆಡ್ ಆದಂಥ ಒಂದು ವಿಡಿಯೋನ ಸಹ ಮಾಡ್ತೀನಿ. ನಾವು ವಿಡಿಯೋ ಮಾಡೋ ಉದ್ದೇಶ ನೀವು ಕಲೀಲಿ ಅನ್ನೋ ಒಂದು ಉದ್ದೇಶ ಸ್ನೇಹಿತರೆ, ಸರಿನಾ? ಸೊ ಇದು ಮೊದಲನೆಯ ಹಂತದ ಒಂದು ಅಂಡರ್ಸ್ಟ್ಯಾಂಡಿಂಗು. ಇನ್ನು ಆರ್ಲಿ ಚಾರ್ಟಲ್ಲಿ ನೋಡಿದಾಗ ನಮಗಿಲ್ಲಿ ಏನು ಕಾಣಿಸ್ತಾ ಇದೆ? ಆರ್ಲಿ ಚಾರ್ಟಲ್ಲಿ ನಾವು ನೋಡಿದ್ವಿ ಅಂತ ಹೇಳಿದ್ರೆ ನಮಗಿಲ್ಲಿ ಏನು ಕಾಣಿಸ್ತಾ ಇದೆ? ಮಾರ್ಕೆಟು ಒಂದು ಒಳ್ಳೆ ಮೊಮೆಂಟಮಲ್ಲಿ ಹೋಗಿತ್ತು. ಅದಾದ ನಂತರ ಮಾರ್ಕೆಟ್ ಏನಾಯ್ತು ಇಲ್ಲಿ ಮತ್ತೆ ಕೆಳಗಡೆಗೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತು. ಅಂದರೆ ಯಾರಾದರೂ ರ್ಯಾಲಿ ಬೇಸ್ ಡ್ರಾಪ್ ಅಂತಕ್ಕಂಥ ಕಾನ್ಸೆಪ್ಟನ್ನು ಕೇಳಿದ್ದೀರಾ? ಎಸ್. ಸೊ ಇಲ್ಲಿ ಆಲ್ಮೋಸ್ಟ್ ಅದೇ ರೀತಿಯಾಗಿ ಕಾಣಿಸ್ತಾ ಇದೆ. ಬಟ್ ಈ ಒಂದು ಪಾಯಿಂಟಲ್ಲಿ ನಾವು ನೋಡಿದಾಗ ಆ ಒಂದು ಕಾನ್ಸೆಪ್ಟಿನ ಆಧಾರದ ಮೇಲೆ ಇಲ್ಲಿ ಏನಾಗಿದೆ, ಇಲ್ಲಿ ಡೈರೆಕ್ಷನ್ನು ಚೇಂಜ್ ಆಗಿರ್ತಕ್ಕಂತಹದ್ದು. ಅಂದರೆ ಇಲ್ಲಿಂದ ಏನಾಗ್ತಾ ಇದೆ ಮಾರ್ಕೆಟು, ಇಲ್ಲಿಂದ ಮೂರು ದಿವಸ ಕಂಟಿನ್ಯೂಸ್ ಆಗಿ ಮೇಲ್ಗಡೆಗೆ ಹೋಗಿರ್ತಕ್ಕಂಥದ್ದು. ಸ್ನೇಹಿತರೆ, ಈ ರೀತಿ ಮೇಲ್ಗಡೆಗೆ ಹೋದಂತಹ ಸಂದರ್ಭದಲ್ಲಿ ಇದನ್ನು ನಾವು ಏನಂತ ಕನ್ಸಿಡರ್ ಮಾಡಬಹುದು? ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸರಿನಾ? ಇನ್ನು ನಾಳೆಯ ದಿವಸಕ್ಕೆ ಅಂತ ನಾವಿಲ್ಲಿ ನೋಡೋದಾಯಿತು ಅಂತ ಹೇಳಿದ್ರೆ, ನಾಳೆಯ ದಿವಸಕ್ಕೆ ಸ್ನೇಹಿತರೆ ನೋಡೋದಾಯಿತು ಅಂತ ಹೇಳಿದ್ರೆ ನಾವಿಲ್ಲಿ ಮಾರ್ಕೆಟಲ್ಲಿ ಬುಲ್ಲಿಶ್ ಅಂತಾನೂ ತಿಳ್ಕೊಬೋದು, ಬೇರಿಶ್ ಅಂತಾನೂ ತಿಳ್ಕೊಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, market is always a boss. Market ಯಾವತ್ತಿದ್ರೂ ಅದಕ್ಕೆ ಅದೇ ಬಾಸ್ ಅಲ್ವಾ? ಸೊ ಸ್ನೇಹಿತರೆ, ಈ ಒಂದು ಪಾಯಿಂಟಲ್ಲಿ ನಾವು ನೋಡಿದಾಗ, ಯಾವ ಪಾಯಿಂಟಲ್ಲಿ ಇವಾಗ ನಾನು ಏನು ಹದಿನೈದು ನಿಮಿಷದ ಚಾರ್ಟ್ ಏನು ಹಾಕಿದ್ದೀನಲ್ಲ, ಸೊ ಈ ಒಂದು ಪಾಯಿಂಟಲ್ಲಿ ನಾನು ನೋಡಿದಾಗ ಇಲ್ಲಿ ನಮಗೇನು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಬನ್ನಿ ಇಲ್ಲಿ ಫಿಬೊನಾಚಿಯನ್ನು ಡ್ರಾ ಮಾಡೋಣ. ಸೊ ಈ ಒಂದು ಪಾಯಿಂಟಲ್ಲಿ ನಾನು ಫಿಬೊನಾಚಿಯನ್ನು ಡ್ರಾ ಮಾಡಿದೆ ಅಂತ ಹೇಳಿದ್ರೆ ಇಲ್ಲಿ ನನಗೇನು ಕಾಣಿಸ್ತಾ ಇದೆ, ಮಾರ್ಕೆಟು ಫಿಫ್ಟಿ ಮತ್ತು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟಿನವರೆಗೂ ಬಂದುಬಿಟ್ಟು ಅದಾದ ನಂತರ ಮತ್ತೆ ಕೆಳಗಡೆ ಹೋಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಸೊ ಹಾಗಾದರೆ ಇಲ್ಲಿ ಪಾಸಿಬಲ್ ರೀಸನ್ಸ್ ಏನೇನಾಗಬಹುದು ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ, ಈ ಒಂದು ಪಾಯಿಂಟಲ್ಲಿ ನಾವು ಒಂದು ಟ್ರೆಂಡ್ ಲೈನನ್ನು ಡ್ರಾ ಮಾಡಿದರೆ, ಈ ಒಂದು ಪಾಯಿಂಟಲ್ಲಿ ನಾವು ಒಂದು ಟ್ರೆಂಡ್ ಲೈನನ್ನು ಡ್ರಾ ಮಾಡಿದ್ರೆ ಈ ಟ್ರೆಂಡ್ ಲೈನಿನ ಕೆಳಗಡೆಗೆ ಬಂದು ಕ್ಲೋಸಿಂಗ್ ಕೊಟ್ಟರೆ ನಾವಿಲ್ಲಿ ಬೇರಿಶ್ ಮೊಮೆಂಟಮ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು ಅಲ್ವಾ? ಆ ರೀತಿ ಕನ್ಸಿಡರ್ ಮಾಡಿದಾಗ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಫಿಬೊನಾಚಿ ಲೆವೆಲ್ಸ್ಗಳು ಇಲ್ಲಿ ನಮಗೆ ತುಂಬ ಕ್ಲಿಯರಾಗಿ ಹೇಳ್ತಾ ಇದೆ. ಏನು, ಫಿಫ್ಟಿಯಿಂದ ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟಿನ ಮಧ್ಯದಲ್ಲಿ ಬಂದಿರತಕ್ಕಂಥದ್ದು. ಅದರ ಜೊತೆಯಲ್ಲಿ ಸೆಕೆಂಡ್ ಕನ್ಫರ್ಮೇಷನ್ ಅನ್ನೋ ರೀತಿಯಲ್ಲಿ ಏನಾದರೂ ಈ ಒಂದು ಪ್ರೈಸಸ್ಸು ಕೆಳಗಡೆಗೆ ಇಳಿದರೆ ನಾವಿಲ್ಲಿ ಏನು ಮಾಡಬಹುದು, ಒಂದು ಪುಲ್ ಬ್ಯಾಕ್ ಬಂದಾದ ನಂತರ ಮಾರ್ಕೆಟಲ್ಲಿ ಒಂದು ಎಂಟ್ರಿಯನ್ನು ಪಡೆಯೋದಕ್ಕೆ ಆಲೋಚನೆಯನ್ನು ಮಾಡಬಹುದಾಗಿದೆ. ರೈಟ್, ಪರ್ಫೆಕ್ಟ್. ಇನ್ನು ಇದು ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಏನಾಗಬಹುದು ನೋಡಿ ಸ್ನೇಹಿತರೆ, ಈ ಒಂದು ಪಾಯಿಂಟಲ್ಲಿ ನಾನು ನೋಡಿದಾಗ ಇಲ್ಲಿ ನಮಗೇನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದು ಯಾವ ಟ್ರಯಾಂಗಲ್ ಇದು, ಇಲ್ಲಿ ನೋಡಿ, ಇದು ಒಂದು ಟ್ರಯಾಂಗಲಿನ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮಗೆ, ಕರೆಕ್ಟಾ? Yes, no, may be, may not be. Okay.
ಎಷ್ಟು ಜನ ಎಸ್ ಅಂತೀರಾ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲ ಅಂತ ಹೇಳಿದವರು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಸ್ನೇಹಿತರೆ. ಓಕೆ, ಸೊ ಇಲ್ಲಿ ನಾವು ನೋಡಿದಾಗ ಇಲ್ಲಿ ಏನು ಅನ್ನಿಸ್ತಾ ಇದೆ ನಮಗೆ? ಇಲ್ಲಿ ನಮಗೆ ಒಂದು ಟ್ರಯಾಂಗಲ್ ಬಂದಿದೆ ಅಲ್ವಾ? ಯಾವ ಟ್ರಯಾಂಗಲ್ ಇದು ಅಂತ ಹೇಳಿದ್ರೆ ಸಿಮೆಟ್ರಿಕಲ್ ಟ್ರಯಾಂಗಲ್. ಯಾವ ಟ್ರಯಾಂಗಲ್ ಇದು? Symmetrical triangle. So ನಮಗಿಲ್ಲಿ ಸಿಮೆಟ್ರಿಕಲ್ ಟ್ರಯಾಂಗಲ್ ಸಿಕ್ಕಿರೋದ್ರಿಂದ ಈ ಒಂದು ಟ್ರಯಾಂಗಲಿನ ಆಧಾರದ ಮೇಲೆ ಮಾರ್ಕೆಟ್ ಏನಾದರೂ ಇದ್ರ ಮೇಲ್ಗಡೆಗೆ ಹೊರಟ್ರೆ ನಾವಿಲ್ಲಿಂದ ಒಂದು ಬೈಯಿಂಗ್ ಪೊಸಿಷನನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಡೈರೆಕ್ಟಾಗಿ ಎಂಟ್ರಿ ನಾವು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಏನು ಮಾಡಬಹುದು ನಾವು, ಮಾರ್ಕೆಟ್ ಈ ರೀತಿಯಾಗಿ ಮೊಮೆಂಟಮ್ ಕೊಟ್ಟು ಒಂದು ಪುಲ್ ಬ್ಯಾಕ್ ಬಂದು ರೀಟೆಸ್ಟನ್ನು ಮಾಡಿ ಮೇಲ್ಗಡೆ ಹೋಗ್ತಾ ಇರಬೇಕಾದ್ರೆ ನಾವಿಲ್ಲಿ ಮೇಲ್ಗಡೆ ತಗೊಳ್ಳೋದಕ್ಕೆ ಆಲೋಚನೆಯನ್ನು ಮಾಡಬಹುದು. ಇಲ್ಲ ಕೆಳಗಡೆಗೆ ಬ್ರೇಕ್ಔಟ್ ಆಯಿತು ಅಂತ ಹೇಳಿದ್ರೆ ಆ ಒಂದು ಸಂದರ್ಭದಲ್ಲೂ ನಾವು ಒಂದು ಪುಲ್ ಬ್ಯಾಕ್ ಬಂದು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಟ್ರೇಡ್ ಮಾಡೋದು ತುಂಬಾ ಸೂಕ್ತ. ಯಾಕೆ ಅಂತ ಹೇಳಿದ್ರೆ ನಮಗಿಲ್ಲಿ ಡಬಲ್ ಕನ್ಫರ್ಮೇಷನ್ ಅಥವಾ ಒಂದು ಟ್ರಿಪಲ್ ಕನ್ಫರ್ಮೇಷನ್ಸ್ ತಗೊಂಡು ನಾವಿಲ್ಲಿ ಕೆಲಸ ಮಾಡೋದ್ರಿಂದ. ಸ್ನೇಹಿತರೆ, ಮಾರ್ಕೆಟಲ್ಲಿ ನಮ್ಮ ಪೊಸಿಷನ್ಸ್ ಎಷ್ಟೇ ಕನ್ಫರ್ಮ್ಡ್ ಆಗಿದೆ ಅಂತ ಹೇಳಿದ್ರು ನಾವು ಯಾವುದೇ ಕಾರಣಕ್ಕೂ ನಮ್ಮ ರಿಸ್ಕು ಮತ್ತು ನಮ್ಮ ರಿವಾರ್ಡನ್ನು ದಾಟಿ ಹೋಗಬಾರದು. ಕಾರಣ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಮನುಷ್ಯ ಅವನ ಕೈಯಲ್ಲಿ ಇಪ್ಪತ್ತೈದು ಕೆ ಜಿಯ ಭಾರ ಹೊರೋದಕ್ಕೆ ಸಾಧ್ಯವಾದರೆ ಇಪ್ಪತ್ತೈದು ಕೆ ಜಿಯ ಭಾರವನ್ನು ಮಾತ್ರ ಹೊರೋಕ್ಕಾಗುತ್ತೆ. ಅವರ ಕೆಪಾಸಿಟಿ ಐವತ್ತು ಕೆ ಜಿ ಇದೆ ಅಂತ ಹೇಳಿದ್ರೆ ಆ ಐವತ್ತು ಕೆ ಜಿ ಇರ್ತಕ್ಕಂಥವ್ರು ಮ್ಯಾಕ್ಸಿಮಮ್ ಐವತ್ತು ಕೆ ಜಿಯನ್ನೇ ಹೊರಲಿಕ್ಕೆ ಸಾಧ್ಯವೇ ವಿನಃ ನೂರು ಕೆ ಜಿ ಹೊರಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಇಪ್ಪತ್ತೈದು ಕೆ ಜಿ ಹೊರುವ ಮನುಷ್ಯನಿಗೆ ನೀವೇನಾದರೂ ಐವತ್ತು ಕೆ ಜಿ ಎಪ್ಪತ್ತು ಕೆ ಜಿ ತೂಕವನ್ನು ಹೊರಿಸಿದ್ರೆ ಆ ಒಂದು ವ್ಯಕ್ತಿಯ ತೂಕವನ್ನು ಹೊರಲಾಗುವುದಿಲ್ಲ. ನೋಡಿ, ಎಲ್ಲರ risk to reward, risk bearing capacity ಬೇರೆ ಬೇರೆಯಾಗಿರುತ್ತೆ. ನೀವು ಯಾರ್ದೋ ರಿಸ್ಕ್ ಬೇರಿಂಗ್ ಕೆಪಾಸಿಟಿನ ನೋಡಿಕೊಂಡು ನೀವೇನಾದರೂ ಅದೇ ರೀತಿಯಾದಂಥ ರಿಸ್ಕನ್ನು ತಗೋಬೇಕು ಅಂತ ಹೇಳಿದ್ರೆ ಅದು ದಯವಿಟ್ಟು ತುಂಬ ಒಂದು ತಪ್ಪು ಯೋಚನೆಯಾಗಬಹುದಾಗಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಅವರ ಅರ್ನಿಂಗ್ ಕೆಪಾಸಿಟಿನೇ ಬೇರೆ ಇರುತ್ತೆ, ಅವರು ಅರ್ನ್ ಮಾಡ್ತಕ್ಕಂತಹ ಒಂದು ಅಮೌಂಟ್ ಬೇರೆ ಇರುತ್ತೆ, ನೀವು ಅರ್ನ್ ಮಾಡ್ತಕ್ಕಂಥ ಅಮೌಂಟ್ ಬೇರೆ ಇರುತ್ತೆ, ಅವರ ಕಮಿಟ್ಮೆಂಟ್ಗಳೇ ಬೇರೆ ಇರ್ತವೆ, ನಿಮ್ಮ ಕಮಿಟ್ಮೆಂಟ್ಗಳೇ ಬೇರೆ ಇರ್ತವೆ. ಸೊ ಹಾಗಾಗಿ ಒಬ್ಬರನ್ನೊಬ್ಬರು ಕಂಪೇರ್ ಮಾಡುವಂತಹದ್ದು ತುಂಬಾ ತಪ್ಪು. ಹಾಂ, ಕಂಪೇರ್ ಮಾಡೋದಾದರೆ ಯಾವುದರಲ್ಲಿ ಕಂಪೇರ್ ಮಾಡೋದು ಉತ್ತಮ ಅಂದರೆ ಸ್ಕಿಲ್ಸಲ್ಲಿ ಕಂಪೇರ್ ಮಾಡೋದು ಉತ್ತಮ. ಸ್ಕಿಲ್ಸ್ ಅಂದರೆ ಎಷ್ಟು ನಾಲೆಡ್ಜ್ ಇದೆ, ನಾನು ಅವರಿಂದ ಏನನ್ನು ಕಲಿಯಬಹುದು ಅಥವಾ ನಾನು ಅವರಿಂದ ಏನನ್ನು ಮಾಡಬಾರ್ದು ಅಂತ ಹೇಳಿ ತಿಳ್ಕೊಳ್ತಕ್ಕಂತಹದ್ದು ಏನಿದೆಯಲ್ಲ, this is very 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 important ಸ್ನೇಹಿತರೆ.
ಸೊ ಈ ಒಂದು ಎಲ್ಲ ಮಾಹಿತಿಗಳನ್ನು ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಪ್ರಯತ್ನವನ್ನು ಪಡಿ. ಇಲ್ಲ ನೀವು ಇಂಡಿಪೆಂಡೆಂಟ್ ಆಗಿ ನೀವು ಕಲಿಬೇಕು, ಮಾಡಬೇಕು, ನೀವು ಮಾರ್ಕೆಟಲ್ಲಿ ನಿಮ್ಮ ಒಂದು ಫ್ಯೂಚರ್ಗೋಸ್ಕರ ನೀವು ಒಂದು ಅಪಾರ್ಚುನಿಟಿಯನ್ನು, ಫಿನಾನ್ಷಿಯಲ್ ಅಪ್ ಅರ್ನಿಂಗ್ ಅಪಾರ್ಚುನಿಟಿಯನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತಂದರೆ ನಮ್ಮ ಕ್ಲಾಸಸ್ ಶೀಘ್ರದಲ್ಲೇ ಶುರುವಾಗ್ತಾ ಇದೆ, ಅದಕ್ಕೆ ಎನ್ರೋಲ್ ಮಾಡ್ಕೊಳ್ಳಿ. ಇಲ್ಲ ನಾವು ಫ್ರೀ ಕ್ಲಾಸಸ್ ಅಂತ ಹೇಳಿದ್ರೆ ನಮ್ಮ ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಷನ್ ಕೋರ್ಸಸ್ ಅಂತ ಹೇಳ್ಬಿಟ್ಟು ನಾವು ಫ್ರೀಯಾಗಿ ಐದು ದಿವಸಗಳ ಕಾಲದ ಒಂದು ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ದಯವಿಟ್ಟು ಆಸಕ್ತಿ ಇರುವಂಥವರು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಕೋರ್ಸಿಗೆ ಎನ್ರೋಲನ್ನು ಮಾಡಿಕೊಳ್ಳಿ. ನೋಡಿ, ಶುರು ಮಾಡಬೇಕು, ಕಲಿಯೋದಕ್ಕೆ ಶುರು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಬೇಕಾದಷ್ಟು ಆಪ್ಷನ್ಸ್ಗಳಿದೆ. ನಮ್ಮ ಯೂಟ್ಯೂಬ್ ಚಾನಲಲ್ಲೂ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಎಜುಕೇಷನ್ಗೆ ರಿಲೇಟೆಡ್ ಆದಂತಹ ವೀಡಿಯೋಸು ಸುಮಾರನ್ನು ನಾವು ಹಾಕ್ತಾ ಇರ್ತೀವಿ, ನೀವು ಕಲೀಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಅಲ್ವಾ. ಸೊ ದಯಮಾಡಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಇನ್ನು ನಮ್ಮ ನಿಫ್ಟಿಯ ಅನಾಲಿಸಿಸನ್ನು ನಾವಿಲ್ಲಿ ನೋಡಿದಾಗ ನಿಫ್ಟಿ ಅನಾಲಿಸಿಸ್ ಏನನ್ನು ಹೇಳ್ತಾ ಇದೆ ನಮಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಫ್ಟಿನೂ ಕೂಡ ತುಂಬ ಒಂದು ಮಾರ್ಕೆಟು ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಫ್ಲ್ಯಾಟ್ ಮೊಮೆಂಟಮ್ ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಾರ್ಕೆಟು ಸಾರಿ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಒಂದು ಫ್ಲ್ಯಾಟ್ ಮೊಮೆಂಟಮನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸದ್ಯಕ್ಕೆ ಯು ಎಸ್ಸಿನ ಮತ್ತು all over the globe tariff war ನಡೀತಾ ಇದೆ ಸ್ನೇಹಿತರೆ. ಹಾಗಾಗಿ ಮಾರ್ಕೆಟನ್ನು ಅರ್ಥ ಮಾಡ್ಕೊಳ್ಳೋದೇನೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ನಲ್ಲಿ ಎಂಟ್ರಿಯನ್ನು ಮಾಡೋದು ತುಂಬ ಒಂದು ತಪ್ಪಾಗುತ್ತೆ. ನೋಡಿ, ಇಲ್ಲಿ ನಾವು ಏನೇ ಒಂದು ಅನಾಲಿಸಿಸನ್ನು ಮಾಡಿದ್ವಿ ಅಂತ ಹೇಳಿದ್ರು ನೆಕ್ಸ್ಟ್ ಡೇ ಏನಾಗ್ತಾ ಇದೆ, ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗ್ತಾ ಇದೆ ಅಥವಾ ಗ್ಯಾಪ್ ಡೌನಲ್ಲಿ ಮಾರ್ಕೆಟ್ ಓಪನ್ ಆಗ್ತಾ ಇದೆ. ಮತ್ತು ತುಂಬ ಅಂದರೆ ಚೂರು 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 ಗ್ಯಾಪ್ ಅಪ್ಪು ಗ್ಯಾಪ್ ಡೌನ್ ಅಲ್ಲ, ತುಂಬ ಗ್ಯಾಪ್ ಅಪ್ಪು ಗ್ಯಾಪ್ ಡೌನಲ್ಲಿ ಮಾರ್ಕೆಟ್ಸ್ಗಳು ಓಪನ್ ಆಗ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಸ್ನೇಹಿತರೆ ತುಂಬ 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 ಹುಷಾರಾಗಿರಬೇಕು, ಸರಿನಾ? ಸೊ ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಇರಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರಲಿ, ಯಾರಿಗೆ ಮಾರ್ಕೆಟನ್ನು ಕಲಿಬೇಕು ಅನ್ನೋ ಆಸಕ್ತಿ ಇದೆ ಅವರ ಜೊತೆಯಲ್ಲಿ ವಿಡಿಯೋನ ಹಂಚ್ಕೊಳ್ಳಿ. ಕಲ್ತು ಮಾಡೋದಕ್ಕೂ ಕಲಿದೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಸ್ನೇಹಿತರೆ. ಹಾಂ, ಕಲ್ತು ಮಾಡೋದಕ್ಕೂ ಕಲಿದೆ ಮಾಡೋದಕ್ಕೂ ತುಂಬ ಒಂದು ಡಿಫ್ರೆನ್ಸ್ ಇದೆ. ಹಾಗಾಗಿ ದಯವಿಟ್ಟು ಏನೇ ಮಾಡಿದ್ರು ಕಲ್ತು ಬಿಟ್ಟು ಮಾಡಿ. ಏನೇ ಮಾಡೋದಿತ್ತು ಅಂತ ಹೇಳಿದ್ರು ದಯವಿಟ್ಟು ಕಲ್ತು ಬಿಟ್ಟು ಮಾಡಿ. ಇದು ನನ್ನಲ್ಲಿ ನಿಮ್ಮ ಒಂದು ನಿಮ್ಮಲ್ಲಿ ನನ್ನ ಒಂದು ಕಳಕಳಿಯ ರಿಕ್ವೆಸ್ಟ್ ಸ್ನೇಹಿತರೆ, ಸರಿನಾ?
ಸೊ ಯಾರ್ಯಾರಿಗೆ ನಮ್ಮ ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಷನಿನ ಫ್ರೀ ಕ್ಲಾಸಸ್ಸು ಅಷ್ಟೇ ಅಲ್ಲ, ನೀವು ಎಕ್ಸಾಮ್ ಕೂಡ ಬರೆದು ಸೆಬಿಯಿಂದ ಸರ್ಟಿಫಿಕೇಟನ್ನು ಪಡೆಯಬಹುದು ಸ್ನೇಹಿತರೆ, ರೈಟ್? ಸೊ ಎಲ್ಲವೂ ಆನ್ಲೈನಲ್ಲೇ ಇರುತ್ತೆ ಕ್ಲಾಸಸ್ಸು. ನಿಮ್ಮ ಮನೆಯ ಒಂದು ನಿಮ್ಮ ಒಂದು ಕಂಫರ್ಟ್ ಝೋನ್ ಏನಿದೆ ಆ ಒಂದು ಕಂಫರ್ಟ್ ಝೋನಿಂದನೇ ನೀವು ಕ್ಲಾಸಸ್ನ ಅಟೆಂಡ್ ಆಗಬಹುದು. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನಲ್ಲಿ ನಂಬರ್ ಕಾಣಿಸ್ತಾ ಇದೆ, ವಾಟ್ಸಪ್ ಗಿಟ್ಸಪ್ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು ಕರೆಯನ್ನು ಮಾಡಿ ಮಾತನಾಡಿ, ಸರಿನಾ? ಸೊ ಇಲ್ಲ ಮೆಸೇಜನ್ನು ಮಾಡಿ. ಈ ನಂಬರು ವಾಟ್ಸಪ್ಗಿಲ್ಲ, ಈ ನಂಬರ್ ಬರೀ ಕಾಲಿಂಗ್ ಮಾತ್ರನೇ. ಸೊ ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.